ನಮಸ್ಕಾರ ಗೆಳೆಯರೇ, ಟೆಕ್ನಿಕಲ್ ಇಶ್ಯೂಯಿಂದ ನಾನು ಇವಾಗ ತಾನೇ ಅಪ್ಡೇಟ್ ಮಾಡಿರೋ ವಿಡಿಯೋ ಮ್ಯೂಟ್ ಆಗಿದೆ. ಸೊ ನಾನು ನನ್ನ ಮೊಬೈಲಲ್ಲಿ ಬರ್ತಿಲ್ಲ ಅಂತ ಬೇರೆ ಮೊಬೈಲಲ್ಲೂ ನೋಡಿದೆ. ಸೊ ಅದು ಸೌಂಡ್ ಬರ್ತಿಲ್ಲ. ಅದರಲ್ಲಿ ತುಂಬ ಇನ್ಫಾರ್ಮೇಷನ್ಗಳನ್ನ ಕೊಟ್ಟಿದ್ದೀನಿ. ಮತ್ತು ಇವತ್ತು ಮಾರ್ಕೆಟು ಏನಕ್ಕೆ ಬೀಳ್ತು, ಮತ್ತು ಏನಕ್ಕೆ ಏಳ್ತು, ಮತ್ತು ಕೊನೆ ಟೈಮಲ್ಲಿ ಏನಕ್ಕೆ ಬೀಳ್ತು, ಅದನ್ನೆಲ್ಲ ಕಂಪ್ಲೀಟಾಗಿ ಡಿಸ್ಕಸ್ ಮಾಡಿದ್ದೆ. ಸೊ ನಾನು ಆ ವಿಡಿಯೋ ನೋಡಿದ ಮೇಲೆ ಸೊ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಹಾಕಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನು ಮಾಡ್ತಿದ್ದೀನಿ. ಸೊ ಈಗ ಕಂಪ್ಲೀಟಾಗಿ ಒಂದೊಂದಾಗಿ ನೋಡೋಣ. ಸೊ ಅದಕ್ಕಿಂತ ಮುಂಚೆ ನಾನು DISCLAIMER ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. So ಯಾರಿಗಾದರೂ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ. ಸೊ ಸಾರಿ, ಕ್ಷಮಿಸಿ, ಆ ಟೆಕ್ನಿಕಲ್ ಇಶ್ಯೂ ಕಾರಣದಿಂದ ಅದು ಸೌಂಡ್ ಬರ್ತಿಲ್ಲ. ಸೊ ಇವಾಗ ನಾನು ಮಾಡಾಕ್ತೀನಿ ನೋಡಿ. ನೋಡಿ, ಇದು ನಮ್ಮ ನಿಫ್ಟಿ ಚಾರ್ಟು. ಈ ನಿಫ್ಟಿ ಚಾರ್ಟ್ ಏನು ಹೇಳ್ತಿದೆ ಅಂದರೆ, ಮಾರ್ನಿಂಗು ಮಾರ್ಕೆಟು ಫ್ಲಾಟಿಶ್ ಆಗಿ ಓಪನ್ ಆಯಿತು, ಅಷ್ಟೇ ಬೇಗ ಕೆಳಗಡೆ ಬೀಳ್ತು, ಓಕೆನಾ? ಮತ್ತು ಅಷ್ಟೇ ಬೇಗ ಕರೆಕ್ಷನ್ ತಗೊಂಡು ಮೇಲೋಗಿ ಮತ್ತೆ ಸೈಡ್ ವೇಸ್ ಆಗಿ ಮತ್ತೆ ಮೇಲೋಗಿ ಅಷ್ಟೇ ಚೆನ್ನಾಗಿ ಕೆಳಗೆ ಬೀಳ್ತು. ಸೊ ಈ ಎಲ್ಲ ಆ್ಯಕ್ಟಿವಿಟೀಸ್ ಆಗೋಕ್ಕೆ ಮುಖ್ಯವಾದ ಕಾರಣಗಳೇನು ಅದನ್ನೆಲ್ಲ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಸೊ ಇವಾಗ ಓವರಾಲ್ ನಮ್ಮ ಮಾರ್ಕೆಟು ಒನ್ ಡೇ ಕ್ಯಾಂಡಲ್ ಸ್ಟಿಕ್ಸಲ್ಲಿ ಏನು ಹೇಳ್ತಿದೆ ಅಂತ ಒನ್ ಟೈಮ್ ನೋಡೋಣ. ಸೊ ಒನ್ ಡೇ ಕ್ಯಾಂಡಲ್ ಸ್ಟಿಕ್ಗೆ ನಾನು ಇದನ್ನು ಸ್ವಿಚ್ ಮಾಡ್ತೀನಿ. ನೋಡಿ, ಸ್ವಿಚ್ ಮಾಡಿದ್ದೀನಿ ಒನ್ ಡೇ ಕ್ಯಾಂಡಲ್ ಸ್ಟಿಕ್ಗೆ. ಸೊ ನೀವು ನಾನು ಏನಾಗ್ತೀನಿ ಅದು ಪ್ರತಿದಿನ ಒಂದು ಕ್ಯಾಂಡ್ಲು, ಅದೇನು ಕ್ಯಾಂಡ್ಲ್ ಆಗುತ್ತೆ ಆ ಕ್ಯಾಂಡ್ಲು ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ, ಟೀಚಿಂಗ್ ಕೊಡ್ತೀನಿ, ನೀವು ಅದನ್ನು ತಗೊಳ್ಳಿ. ಸೊ ಇವತ್ತಾಗಿರುವಂಥ ಕ್ಯಾಂಡ್ಲು ಬೇರಿಶ್ ಇಂಗಲ್ಫಿಂಗ್. ನೋಡಿ, ಈ ಕ್ಯಾಂಡ್ಲು ಬೇರಿಶ್ ಇಂಗಲ್ಫಿಂಗ್ ಅಂತ ಹೇಳ್ತಿದೆ. ಬೇರಿಶ್ ಇಂಗಲ್ಫಿಂಗ್ ಅಂದರೆ ನಿನ್ನೆ ಏನು ಕ್ಯಾಂಡ್ಲಿದೆ ಇವತ್ತು ಕ್ಯಾಂಡ್ಲಿಗೆ ಬೇರಿಶ್ ಇಂಗಲ್ಫಿಂಗ್ಗೆ ಕಂಪೇರ್ ಮಾಡಿದ್ರೆ ಅದನ್ನು ಇನ್ಸೈಡ್ the candle ಆಗಿದೆ. ಮತ್ತು ಆ ಇನ್ಸೈಡ್ the ಕ್ಯಾಂಡಲ್ನ ಲೋನ ಬ್ರೇಕೌಟ್ ಮಾಡಿದೆ. ಆ ಲೋನ ಬ್ರೇಕೌಟ್ ಮಾಡಿದೆ ಅಂದರೆ ಮಾರ್ಕೆಟು ಸೂಚನೆ ಕೊಡ್ತಿದೆ, ಮಾರ್ಕೆಟು ಡೌನ್ ಸೈಡ್ ಮೂವ್ ಆಗ್ಬೋದು ಅಂತ. ಸೊ ಇಷ್ಟು ಈ ಕ್ಯಾಂಡಲ್ನ ಒಂದು ಇನ್ಫಾರ್ಮೇಷನ್. ಆದರೆ ಈಗ ಆ್ಯಸ್ ಯೂಶ್ವಲ್ ಆಗಿ ಫೈವ್ ಮಿನಿಟ್ಸ್ಗೆ ಸ್ವಿಚ್ ಮಾಡ್ತೀನಿ. ಸೊ ಈ ಫೈವ್ ಮಿನಿಟ್ಸ್ಗೆ ಸ್ವಿಚ್ ಮಾಡಿದೆ. ಸೊ ನಾಳೆ ಮಾರ್ಕೆಟು ಮಾರ್ಕೆಟ್ ಏನಾದರೂ ಫ್ಲ್ಯಾಟಿಶ್ ಓಪನ್ ಆದರೆ ಮಾರ್ಕೆಟ್ ಏನಾದರೂ ಫ್ಲ್ಯಾಟಿಶ್ ಓಪನ್ ಆದರೆ ನಾಳೆ ನೀವೇನು ಮಾಡಬೇಕು ಅಂತ ನೋಡಿ ತೋ ತೋರಿಸ್ತೀನಿ ನೋಡಿ.
ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಗಿ, ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಕಾಲ್ ಸೈಡ್ ಏನಾದರೂ ಮಾರ್ಕೆಟ್ ಪ್ಲ್ಯಾನ್ ಮಾಡ್ತಾಯಿದ್ರೆ ಸೊ ಮತ್ತೆ ರೀಟ್ರೇಸ್ ಗಂಟ ಕಾಯಿರಿ. ಈ ಫಸ್ಟ್ ಕ್ಯಾಂಡ್ಲು ಹೈ ಬ್ರೇಕ್ಔಟಲ್ಲಿ ನೀವು ರೀಟ್ರೇಸ್ಮೆಂಟ್ ಬಂದಾದಮೇಲೆ ಒಂದು ಕಾಲ್ ಸೈಡ್ ಟ್ರೇಡ್ ಪ್ಲ್ಯಾನ್ ಮಾಡಿ. ಇಲ್ಲಿಗೆ ಈ ರೆಡ್ಡು, ಈ ನಮ್ಮ ರೆಡ್ ಝೋನ್ಗೆ ಇದು ನೋಡೋಕ್ಕೆ ಚಿಕ್ಕದು ಕಾಣುತ್ತೆ, ಬಟ್ ಅದು ತುಂಬ ದೊಡ್ಡದಿದೆ, ಸರಿನಾ? ನಿಮಗೆ ಐದರಿಂದ ಹತ್ತು ಪಾಯಿಂಟು ಹದಿನೈದು ಪಾಯಿಂಟೆಲ್ಲ ಈಸಿಯಾಗಿ ತೊಗೋಬೋದು. ಈ first candle five minutes first candle breakout retracement retracement ಝೋನಲ್ಲಿ ಒಂದು ಕಾಲ್ ಸೈಡ್ ಟ್ರೇಡ್ನ ಪ್ಲ್ಯಾನ್ ಮಾಡಿ. ನೀವು ಈಸಿಯಾಗಿ ನಿಮ್ಗೊಂದು ಕಾಲ್ ಸೈಡ್ ಟ್ರೇಡ್ ಸಿಗುತ್ತೆ. ಇಲ್ಲ ಅಂದರೆ ಮಾರ್ಕೆಟು ಇಲ್ಲಿಂದನೇ ಮತ್ತೆ ಒಂದು ಐದು ಹತ್ತು ನಿಮಿಷ ಟೈಮ್ ಪಾಸ್ ಮಾಡಿ ಮತ್ತೆ ಇಲ್ಲೊಂದು ಸ್ವಿಂಗ್ ಮಾಡಿಕೊಂಡು ಈ ಸ್ವಿಂಗ್ನ ಬ್ರೇಕೌಟ್ ಮಾಡೋ ಟೈಮಲ್ಲಿ ಕರೆಕ್ಷನ್ ಬಂದಮೇಲೆ ಮತ್ತೆ ಇಲ್ಲಿಂದ ಇಲ್ಲಿಗೆ ಪುಟ್ ಸೈಡ್ನ ಪ್ಲ್ಯಾನ್ ಮಾಡೋಕ್ಕೆ ನೋಡಿ. ಇದು ಮಾರ್ಕೆಟು ಫ್ಲಾಟಿಶ್ ಓಪನ್ ಆದಾಗ ನೀವು ಯಾವ್ದು ರೀತಿ ಪ್ಲ್ಯಾನ್ ಮಾಡಬೇಕು, ರೆಸಿಸ್ಟೆನ್ಸ್ ಲೆವೆಲ್ ಬಂದಾಗ ಯಾವ ರೀತಿ ಪ್ಲ್ಯಾನ್ ಮಾಡಬೇಕು, ಆ ರೆಸಿಸ್ಟೆನ್ಸ್ ಲೆವೆಲ್ನ ಬ್ರೇಕೌಟ್ ಮಾಡಬೇಕಾದ್ರೆ ಕಾಲ್ ಸೈಡು ಸುಧಾ ನೀವಿಲ್ಲಿ ಪ್ಲ್ಯಾನ್ ಮಾಡ್ಕೋಬೋದು. ಇಷ್ಟು ಆದರೆ ಅದೇ ರೀತಿ ನಮ್ಮ ಮಾರ್ಕೆಟ್ ಏನಾದರೂ ನಾಳೆ ಫ್ಲಾಟಿಶ್ ಓಪನ್ ಆಗಿ ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಗಿ ಪುಟ್ ಸೈಡ್ ಏನಾದರೂ ಮಾರ್ಕೆಟ್ ಹೋಗಬೇಕಾದ್ರೆ, ಈ ಪುಟ್ ಸೈಡ್ ಹೋಗ್ಬೇಕಾದ್ರೆ ಈ ಫಸ್ಟ್ ಕ್ಯಾಂಡ್ಲು ಲೋ ಬ್ರೇಕೌಟ್ ಮಾಡಬೇಕಾದ್ರೆ ರೀಟ್ರೇಸ್ಮೆಂಟ್ ಹೋಗಿ ಲೋ ಬ್ರೇಕೌಟ್ ಮಾಡಬೇಕಾದ್ರೆ ಒಂದು ಒಂದು ಐದು ಹತ್ತು ನಿಮಿಷ ಸ್ಟೇಬಲ್ ಆಗುತ್ತೆ. ಆ ಬ್ರೇಕೌಟ್ ಮಾಡೋ ಟೈಮಲ್ಲಿ ನೀವು ಇಲ್ಲಿಂದ ಇಲ್ಲಿಗೆ ಫಸ್ಟ್ ಟಾರ್ಗೆಟ್, ಇಲ್ಲಿಂದ ಇಲ್ಲಿಗೆ second target, depends on markets sensitivity, ಅಂದರೆ ಡಿಪೆಂಡ್ಸ್ ಆನ್ ಮಾರ್ಕೆಟ್ ಆ್ಯಕ್ಟಿವಿಟೀಸ್ ಹೆಂಗಿರುತ್ತೆ ಹಂಗೆ ನೋಡಿ, ಬುಲ್ಲಿಶ್ ಟ್ರೆಂಡ್ ಇದೆಯೋ ಬೇರಿಶ್ ಟ್ರೆಂಡ್ ಇದೆಯೋ ನೋಡ್ಕೊಂಡು ನೀವು ಪ್ಲ್ಯಾನ್ ಮಾಡಿ. ಮತ್ತು ಇಲ್ಲಿಂದ ಕರೆಕ್ಷನ್ ಬಂದು ಮತ್ತು ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಮಾರ್ಕೆಟು, ಮತ್ತು ಇಲ್ಲಿಂದ ಇಲ್ಲಿಂದ ಮತ್ತೆ ಇಲ್ಲಿ ಮೇಕ್ ಹೋಗೋ ಚಾನ್ಸಸ್ಸು ತುಂಬ ಇದೆ. ಇಲ್ಲಿಂದ ಮತ್ತೆ ಇದನ್ನು ಬ್ರೇಕೌಟ್ ಮಾಡಿದ್ರೆ ಕೆಳಗೆ ಬರೋ ಚಾನ್ಸಸ್ಸು ತುಂಬ ಇದೆ. ಸೊ ಇಷ್ಟು ಮಾರ್ಕೆಟು ಫ್ಲಾಟಿಶ್ ಓಪನ್ ಆದಾಗ ಏನು ಮಾಡಬೇಕು ಅಂತ ಹೇಳ್ದು. ಸೊ ಇವತ್ತು ಮಾರ್ಕೆಟ್ ಬೀಳ್ತು. ಬೀಳೋಕ್ಕೆ ಒಂದು ಮೇನ್ ರೀಸನ್ನು ಗ್ಲೋಬಲ್ ಮಾರ್ಕೆಟು ನೆಗೆಟಿವಲ್ಲಿ ಹೋಗ್ತಿರೋದು, ಮತ್ತು ಎ ಐ ಬಬಲ್ಲು ಬ್ಲಾಸ್ಟ್ ಆಗಿರೋದು. ಅಂದರೆ ಮೌಲ್ಯಾಧಾರಿತ ಕಿಂತ ಮೌಲ್ಯಾಧಾರಿತ ಹೆಚ್ಚು ವ್ಯಾಲ್ಯೂಗಿಂತಲೂ ಅದು ಟ್ರೇಡ್ ಮಾಡಿ ಇವಾಗ ಕರೆಕ್ಷನ್ ಬರ್ತಿರೋದು ಕಾರಣ. ಆದರೆ ಮತ್ತು ಆ ಮಿಡಲ್ ಮಧ್ಯಾಹ್ನದಲ್ಲೇ ನಮ್ಮ ಮಾರ್ಕೆಟು ಇಲ್ಲಿಂದ ಇಲ್ಲಿವರೆಗೆ ರೀಬೌಂಡ್ ಮಾಡ್ತು. ಆ ರೀಬೌಂಡ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ ವ್ಯಾಲ್ಯೂ ಬೈಯಿಂಗ್. ನಾನು ಆ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಿದೆ. ಸೊ ಇದರಲ್ಲಿ ಜಸ್ಟ್ ಹೆಡ್ಡಿಂಗ್ ಅಷ್ಟೇ ಹೇಳ್ಕೊ ಹೋಗ್ತೀನಿ, ನೀವು ಕೇಳ್ಕೊಳ್ಳಿ. ಮೊದಲನೇದು ಏನಪ್ಪ ಅಂದರೆ ವ್ಯಾಲ್ಯೂ ಬೈಯಿಂಗ್, ಅಂದರೆ ಮೌಲ್ಯಾಧಾರಿತ ಖರೀದಿ. ಮೌಲ್ಯ ಮೌಲ್ಯಾಧಾರಿತ ಅಂದರೆ ಯಾರ್ಯಾರು ನಮ್ಮ ಗ್ಲೋಬಲ್ ಮಾರ್ಕೆಟ್ ಯು ಎಸ್ ಮಾರ್ಕೆಟಲ್ಲಿ ಎಫ್ ಐ ಎಸ್ಗಳಿದ್ದರು, ಅವರು ಅಲ್ಲಿನ ಲಾಭ ತಗೊಂಡು ಮಾರ್ಕೆಟ್ ಬೀಳ್ತೈತೆ ಅಂತ ಇಲ್ಲಿ ಬಂದು ಎಲ್ಲ ಶೇರ್ನು ಬೈ ಮಾಡಿದರು, ಎಫ್ ಐ ಎಸ್ಗಳು ಖರೀದಿ ಮಾಡಿದರು. ಆಮೇಲೆ ಎ ಐ ವಿಭಾಗದಿಂದ ಹಣ ಹೊರಬಂದು ಇಲ್ಲಿ ಅಂದರೆ ಎ ಐ ವಿಭಾಗ ಅಂದರೆ ಅಲ್ಲಿಂದ ಎಲ್ಲ ಪ್ರಾಫಿಟ್ ಬುಕ್ ಮಾಡಿಕೊಂಡು ಎ ಐಗೆ ಯಾರ್ಯಾರು ಅಪ್ಲೈ ಮಾಡಿದರು, ಯಾರ್ಯಾರ್ದೆಲ್ಲ ಶೇರ್ ಇತ್ತು ಅವರೆಲ್ಲ ಮಾರಿ ಇಲ್ಲಿ ಬಂದು ಮತ್ತೆ ಶೇರ್ನ ತೊಗೊಂಡ್ರು. ಸೊ ತಗೊಂಡಾದಮೇಲೆ ಡಾಕ್ಟರ್ ವಿ ಕೆ ವಿಜಯಕುಮಾರ್ ಅಭಿಪ್ರಾಯದಂತೆ ಅಮೇರಿಕಾ ಭಾರತದ ಒಪ್ಪಂದ ಅಂದರೆ ಟ್ರೇಡ್ ಡೀಲು ಸಮೀಪದಲ್ಲಿರೋದ್ರಿಂದ ನಮ್ಮ ಮಾರ್ಕೆಟು ಒಂದೊಳ್ಳೆ ಗುಡ್ ನ್ಯೂಸ್ ಬರುತ್ತೆ ಅಂತ ಮೇಲೋಯ್ತು. ಮತ್ತು ಕ್ರೂಡ್ ಆಯಿಲ್ ಬೆಲೆ ಕುಸಿತ, ಬ್ರೆಂಟ್ ಕಚ್ಚಾ ತೈಲದ ಬೆಲೆ ಜೀರೋ ಪಾಯಿಂಟ್ ಫೋರ್ ಸೆವೆನ್ ಅಷ್ಟು ಇಳಿದಿದೆ. ಯು ಎಸ್ ಡಿ ಅರವತ್ತ್ಮೂರು ಪಾಯಿಂಟ್ ತೊಂಬತ್ತಾಗಿದ್ದು ಭಾರತದ ಮಾರುಕಟ್ಟೆಗೆ ಒಂದು ಸಾಮಾನ್ಯ ಒಳ್ಳೆಯ ಸುದ್ದಿಯಾಗಿದೆ. ಮತ್ತು ಮತ್ತೇನಪ್ಪ ಅಂದರೆ ಕೂಪ್ ಮತ್ತು ನಮಗಿಲ್ಲಿ ಒಂದು ಮೇಲೋಗಕ್ಕೆ ಇಷ್ಟು ರೀಸನ್ ಆದರೆ ಮತ್ತೆ ಅದು ಈವ್ನಿಂಗ್ ಆದಮೇಲೆ ಕೊನೆಗಳಿಗೆಲ್ಲಿ ಕೆಳಗಡೆ ಬೀಳೋಕ್ಕೆ ಮೇನ್ ಕಾರಣ ಏನಪ್ಪ ಅಂದರೆ ಲಾಭ ಸ್ವೀಕರಣೆ. ಅಂದರೆ ಯಾರೆಲ್ಲ ಇಲ್ಲಿ ಬಂದು ಮತ್ತೆ ಬೈ ಮಾಡಿದ್ರು ಅವರು ಮತ್ತೆ ಪ್ರಾಫಿಟ್ ಆಗಿದ್ದ ತಕ್ಷಣವೇ ಅವ್ರಿಗೆ ಒಂದು U S market, global market ಅಂದರೆ ಕೊರಿಯಾ, ಜಪಾನ್, ಚೀನಾದ ಶಾಂಘೈ, ಹಾಂಗ್ಕಾಂಗ್ ತೀವ್ರವಾಗಿ ಅವು ಮಾರ್ಕೆಟ್ಗಳು ಬೀಳ್ತಾ ಇರೋದ್ರಿಂದ ಕೆಳಗಡೆ ರೆಡ್ ಬ್ಲಡ್ ಪಾತ್ ಆಯ್ತಾ ಇರೋದ್ರಿಂದ ಅವರು ತುಂಬ ಭಯಭೀತರಾಗಿ ಮತ್ತೆ ಅವ್ರ ಪ್ರಾಫಿಟ್ನ ಬುಕ್ ಮಾಡ್ಕೋತಾರೆ. ಸೊ ಈ ಪ್ರಾಫಿಟ್ ಬುಕ್ ಮಾಡ್ಕೊಳ್ಳೋ ಕಾರಣದಿಂದ ಒಂದು ಮಾರ್ಕೆಟ್ ಕಂಪ್ಲೀಟಾಗಿ ಬೀಳ್ತು. ಸೊ ಇನ್ನೊಂದು ಏನಪ್ಪ ಅಂದರೆ ಕ್ರಿಪ್ಟೋ ಇವತ್ತು ತುಂಬ ಲೋಯರ್ ಲೆವೆಲಲ್ಲಿ ಮತ್ತು ತುಂಬ ಅದು ಸುಧಾ ಕರೆಕ್ಷನ್ ಕಂಡಿದೆ, ಅದು ಕೆಳಗಡೆಯಿಂದ ಟ್ರೇಡ್ ಮಾಡ್ತಿದೆ. ಅದು ಒಂದು ಮೇನ್ ರೀಸನ್ ಆಯಿತು. ಸೊ ನಮ್ಮ ಭಾರತ ಮಾರ್ಕೆಟ್ ಅಷ್ಟೇ ಒಂದು ನಿನ್ನೆ ಒಂದು ಪಾಸಿಟಿವ್ ಆಗಿ ನ್ಯೂಸ್ ಕೊಡ್ತು, ಮತ್ತು ಇವತ್ತೂ ಇಷ್ಟು ಬಿದ್ರೂ ಆ ಲೆವೆಲ್ಗೇನು ಬೀಳಲಿಲ್ಲ. So because of G D P data ಆಗಲಿ, ಎಸ್ ಪಿ ಐದು ಇದಾಗಲಿ, ಜಿ ಡಿ ಪಿ ಆಗಲಿ, ಎಲ್ಲ ಒಂದು ಒಳ್ಳೆಯ ಗುಡ್ ನ್ಯೂಸ್ ಇದೆ. ಮತ್ತು ಯು ಎಸ್ ಮತ್ತು ಇಂಡಿಯಾದು ಟ್ರೇಡ್ ಡೀಲ್ ಆಗಲಿ, ಎಲ್ಲ ಡೀಲ್ಗಳು ತುಂಬ ಚೆನ್ನಾಗಿದೆ. ಭಾರತದ ಮಾರ್ಕೆಟ್ದು ಏನೇನು ಮಾರ್ಕೆಟ್ ಹೇಳೋಕ್ಕೊಂದು ಪಾಸಿಟಿವಿಟಿ ವೈಬ್ಸ್ ಬೇಕೋ ಅದೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಈ ಗ್ಲೋಬಲ್ ಇಶ್ಯೂ ಮತ್ತು ಈ ಎಲ್ಲ ಇಶ್ಯೂಗಳಿಂದ ಮಾತ್ರ ನಮ್ಮ ಮಾರ್ಕೆಟುಗೆ ಹೊಡೆತ ಬಿದ್ದಿದೆ. ಎಫ್ ಐ ಎಸ್ಗಳು ಭಯ ಬೀಳ್ದು ಅವ್ರವ್ರ ಪ್ರಾಫಿಟ್ ಬುಕ್ ಮಾಡ್ಕೋತಿದ್ದಾರೆ. ಸೊ ಇಷ್ಟು ಈ ಇನ್ಫಾರ್ಮೇಷನ್ ಆದರೆ, ಸೊ ಈಗ ಫ್ಲಾಟಿಶ್ ಓಪನ್ ಆದಾಗ ನೋಡ್ದು. If in case gap down gap down ಏನಾದರೂ ಮಾರ್ಕೆಟ್ ನಾಳೆ ಆದರೆ ಬುಲ್ಲಿಶ್ ಇಂಗ್ಲಿಫಿಂಗ್ ಒಂದು ಕ್ಯಾಂಡಲ್ ಪ್ರಕಾರ ಇಲ್ಲಾದರೆ ಇಲ್ಲಿಂದ ವೇಟ್ ಮಾಡಿ ಫಸ್ಟ್ ಕ್ಯಾಂಡ್ಲು ರೀಟ್ರೇಸ್ಮೆಂಟ್ ಬರಗಂಟ ಕಾದು ಈ ಬ್ಲೂ ಕಲರ್ ಲೈನಲ್ಲಿ ಬ್ರೇಕ್ಔಟಲ್ಲಿ ಇಲ್ಲಿಂದ ಫಸ್ಟ್ ಟಾರ್ಗೆಟ್, ಇಲ್ಲಿಂದ ಸೆಕೆಂಡ್ ಟಾರ್ಗೆಟ್ ಮಾಡಿ. ಮೋಸ್ಟ್ಲಿ ನಾಳೆ ಗ್ಯಾಪ್ ಅಪ್ ಆಗೋದು ತುಂಬ ಡೌಟ್ ಇದೆ. ಸೊ ಆ ಗ್ಯಾಪ್ ಅಪ್ ಏನಾದರೂ ಆದರೆ ಈ ರೆಡ್ ಕ್ಯಾಂಡ್ಲು I ಮೇಲೆ ಸ್ಟೇಬಲ್ ಆದಮೇಲೆ ನೋಡ್ಕೊಂಡು ಪ್ಲ್ಯಾನ್ ಮಾಡಿ. ಒಂದು ಇಲ್ಲಿಂದ ಕರೆಕ್ಷನ್ ಬಂದು ಮೇಲೆ ಹೋಗ್ಬೋದು, ಇಲ್ಲ ಮತ್ತು ಇಲ್ಲಿಂದ ಕರೆಕ್ಷನ್ ಬಂದು ಕೆಳಗೆ ಬೀಳ್ಬೋದು. ಈ ಇಷ್ಟು ಪಾಸಿಟಿವಿಟಿ ಇದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಮಾರ್ಕೆಟ್ ಕೆಳಗೆ ಬೀಳೋಕ್ಕೆ ಇವತ್ತು ಎಕ್ಸ್ಪೀರಿ ಡೇ ಇತ್ತು. ಸೊ ಅದು ಒನ್ ಮೇನ್ ಥಿಂಗ್ ರೀಸನ್ ಆಯಿತು ನಮ್ಮ ಮಾರ್ಕೆಟ್ಗೆ. ಸೊ ಇವಾಗ ಮತ್ತು ನಾವೆಲ್ಲೆಲ್ಲೆಲ್ಲ ಟ್ರೇಡ್ ಮಾಡ್ದೋ ನಾವೆಲ್ಲೆಲ್ಲ ಟ್ರೇಡ್ ಮಾಡ್ದೋ ನಾವು ಒಂದು ಮಾರ್ನಿಂಗೇ ನಾವು ಹೇಳಿದ್ದು ಈ ಒಂದು ಈ ಒಂದು ನಮ್ಮದು ಆರ್ಡರ್ ಬ್ಲ್ಯಾಕ್ ಝೋನಲ್ಲಿ ಇಲ್ಲಿಂದ ಇಲ್ಲಿಗೆ ಇಪ್ಪತ್ತು ಪಾಯಿಂಟು ಪ್ಲ್ಯಾನ್ ಮಾಡಿದ್ದು. ಸಡನ್ ಸ್ಕ್ಯಾಲ್ಪು ಇದೊಂದು ಕವರ್ ಮಾಡಿಕೊಂಡು ಮತ್ತು ಇಲ್ಲಿ ನಮಗೆ ಇದನ್ನು ಬ್ರೇಕೌಟ್ ಆದಕ್ಕೆ ನಮಗೆ ಗೊತ್ತಾಯಿತು. ಇಲ್ಲಿ ಈ ಈ ಬ್ರೇಕೌಟ್ ಝೋನಲ್ಲಿ ನಾವು ಇಲ್ಲಿಂದ ಇಲ್ಲಿವರೆಗೆ ಒಂದು ಈಸಿಯಾಗಿ ಮೂವತ್ತು ಪಾಯಿಂಟು ಟ್ರೇಡ್ನ ಎತ್ಕೊಂಡು ಪುಟ್ ಟ್ರೇಡ್ನ ನಮ್ಗೆ ಒಳ್ಳೆ ಪ್ರಾಫಿಟ್ ಆಯಿತು. ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಯಾರೇ ಟ್ರೇಡ್ ತೊಗೊಂಡಿದ್ರು ಅವ್ರಿಗೂ ಪ್ರಾಫಿಟ್ ಆಯಿತು. ಇಲ್ಲೊಂದು ತೊಗೊಂಡು ಆಮೇಲೆ ಇಲ್ಲಿಂದ ನಮಗೆ ಈ ಬ್ರೇಕೌಟ್ ಝೋನ್ ನನಗೆ ಗೊತ್ತಾಯಿತು. ಈ ಬ್ರೇಕೌಟ್ ಝೋನಲ್ಲಿ ಫಸ್ಟು ಈ ಸ್ವಿಂಗ್ ಒಂದು ಟಾರ್ಗೆಟ್ ಇಟ್ಕೊಂಡು ಇಲ್ಲಿಂದ ಎರಡನೇ ಟಾರ್ಗೆಟ್ ಇಟ್ಕೊಂಡು ಇಲ್ಲೊಂದು ಟ್ರೇಡ್ ತೊಗೊಂಡು ಮತ್ತು ಇಲ್ಲೂ ಒಂದು ಟ್ರೇಡ್ ತೊಗೊಂಡು ಇಷ್ಟು ನಮ್ಮದು ಆ್ಯಕ್ಟಿವಿಟೀಸ್ ಆಯಿತು, ಇಷ್ಟು ನಮ್ಮದು ಇನ್ಫಾರ್ಮೇಷನ್ ಆಯಿತು. ಸೊ ಈ ನಾನು ಇದಕ್ಕಿಂತನೂ ತುಂಬ ಚೆನ್ನಾಗಿ ಆ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿಕೊಟ್ಟಿದ್ದೆ. ಸೊ ಟೆಕ್ನಿಕಲಿ ಅದು ವಾಯ್ಸ್ ಬರದೇ ಇರೋ ಕಾರಣದಿಂದ ಸೊ ಮತ್ತೆ ಮಾಡಿ ನಾನು ಅಪ್ಡೇಟ್ ಮಾಡ್ತಿದ್ದೀನಿ. ಸೊ ನಾಳೆ ಮಾರ್ಕೆಟ್ ಯಾರೆಲ್ಲ ಟ್ರೇಡ್ ಮಾಡೋಕ್ಕೆ ನೀವು ಕಾಯ್ತಿದ್ದೀರಾ, ಸೊ ಕೇರ್ಫುಲ್ಲಾಗಿ ಮಾರ್ಕೆಟ್ನ ಸೆನ್ಸ್ ಯಾವ ಕಡೆ ಇದೆ, ಬೀರಿಶೋ ಆರ್ ಬುಲ್ಲಿಶೋ ನೋಡಿಕೊಂಡು, ಮತ್ತು ನಿಮ್ಗೆ ಯಾರಾಗೂ ಯಾರಿಗಾದರೂ ನನ್ನ ಸಪೋರ್ಟು ನನ್ನ ರೆಸಿಸ್ಟೆನ್ಸ್ ಝೋನ್ ಬೇಕಂದರೆ ತೊಗೊಳ್ಳಿ, ಗುರ್ತು ಮಾಡ್ಕೊಳ್ಳಿ. ಈ ಡಿಪೆಂಡ್ಸ್ ಆನ್ ಇದ್ರ ಮೇಲೆ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಆಮೇಲೆ ಇನ್ಮೇಲೆ ಯಾರಿಗಾದ್ರೂ ಇಕ್ವಿಟಿಲಿ ಇನ್ವೆಸ್ಟ್ ಮಾಡಿರೋರಿದ್ದರೆ ಆ ಕಂಪ್ನಿಗಳ ಬಗ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದರೆ ಸೊ ನನಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಅಪ್ಡೇಟ್ಸ್ ಕೊಡ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಕ್ಯಾಂಡಲ್ ಸ್ಟಿಕ್ ಬಗ್ಗೆ, ಬೇಸಿಕ್ಸ್ ಕ್ಯಾಂಡಲ್ ಸ್ಟಿಕ್ ಬಗ್ಗೆ ವಿಡಿಯೋ ಕೇಳಿದರು. ಆಲ್ರೆಡಿ ಈ ಸಂಡೇ ಒಂದು ವಿಡಿಯೋ ಅಪ್ಡೇಟ್ ಮಾಡಿದ್ದೆ ಹ್ಯಾಮರ್ ಕ್ಯಾಂಡಲ್ ಬಗ್ಗೆ. ಸೊ ಅದೇ ಥರ ಇನ್ವರ್ಟೆಡ್ ಹ್ಯಾಮರ್ ಬಗ್ಗೆನೂ ಅಪ್ಡೇಟ್ ಮಾಡಿದ್ದೀನಿ. ನನ್ನ ಕೋರ್ಸ್ ಇದರಲ್ಲಿದೆ, ಹೋಗಿ ನೋಡಿ, ನೀವು ಕಲ್ತ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.